ಕರ್ತನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಬನ್ನಿರಿ, ನಿಮ್ಮ ಬೈಬಲ್ ತೆರೆಯಿರಿ. ಮಾರ್ಕನ ಸುವಾರ್ತೆ ಮೊದಲನೇ ಅಧ್ಯಾಯ ಮೂವತ್ತೆರಡು, ಮೂವತ್ಮೂರು, ಮೂವತ್ನಾಲ್ಕನೇ ವಚನ. ಈ ಮೂರು ವಚನಗಳನ್ನು ಓದಿಕೊಳ್ಳೋಣ ಬನ್ನಿ. ಸಂಜೆಯಾಗಿ ಹೊತ್ತು ಮುಳುಗಿದ ಮೇಲೆ ಜನರು ಮೈಯಲ್ಲಿ ನೆಟ್ಟಗಿಲ್ಲದವರನ್ನು, ದೆವ್ವ ಹಿಡಿದವರನ್ನು ಆತನ ಬಳಿಗೆ ಕರತಂದರು. ಊರೆಲ್ಲ ಬಾಗಿಲಿನ ಮುಂದೆ ಒಟ್ಟುಗೂಡಿತು. ಆಗ ಆತನು ನಾನಾ ವಿಧವಾದ ರೋಗಗಳಿಂದ ಮೈಯಲ್ಲಿ ನೆಟ್ಟಗಿಲ್ಲದ ಬಹುಜನರನ್ನು ವಾಸಿ ಮಾಡಿ ಅನೇಕ ದೆವ್ವಗಳನ್ನು ಬಿಡಿಸಿದನು. ಮತ್ತು ತಾನು ಇಂಥವನು ಎಂದು ಅವುಗಳಿಗೆ ತಿಳಿದದ್ದರಿಂದ ಆತನು ಆ ದೆವ್ವಗಳನ್ನು ಮಾತಾಡಗೊಡಿಸಲಿಲ್ಲ. ರೈಟ್. ಯೇಸು ಕ್ರಿಸ್ತನು ಕಪೆರ್ನಹೋಮು ಎನ್ನುವಂತಹ ಪಟ್ಟಣಕ್ಕೆ ಬಂದಾಗ, ಆತನು ಸುವಾರ್ತೆಯನ್ನು ಪ್ರಕಟಿಸುತ್ತಿರುವಾಗ, ಆತನು ದೇವಕುಮಾರನೆಂದು, ಸಾಕ್ಷಾತ್ ದೈವವೆಂದು ನಂಬಿದಂಥವರು ಯೇಸುವಿನ ಬಳಿಗೆ ತಮ್ಮ ತಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಬಂದರು. ಆತನು ಪ್ರಕಟಿಸುತ್ತಿರುವ ಸುವಾರ್ತೆಯಲ್ಲಿ, ಪ್ರಕಟಿಸುತ್ತಿರುವ ವಾಕ್ಯದಲ್ಲಿ ಇರುವ ಶಕ್ತಿಯನ್ನು ಗಮನಿಸಿದವರು ಆತನನ್ನು ಹಿಂಬಾಲಿಸುವುದನ್ನು ನಾವು ನೋಡ್ತೇವೆ. ಕಪೆರ್ನಹೋಮ್ ಎಂಬ ಪ್ರಾಂತ್ಯದಲ್ಲಿ ಪೇತ್ರನ ಅತ್ತೆಗೆ ಜ್ವರ ಬಂದಾಗ ಆ ಅತ್ತೆಯ ಜ್ವರವನ್ನು ಯೇಸು ಕ್ರಿಸ್ತನು ವಾಸಿ ಮಾಡುತ್ತಾರೆ. ಇಪ್ಪತ್ತೊಂಬತ್ತನೇ ವಚನ. ಆಮೇಲೆ ಅವರು ಸಭಾಮಂದಿರದಿಂದ ಹೊರಟು ಯಾಕೋಬ ಯೋಹಾನರ ಸಂಗಡ ಸೀಮೋನ್ ಆಂದ್ರಿಯ ಅವರ ಮನೆಗೆ ಬಂದರು. ಅದು ಕಪೆರ್ನಹೋಮ್ ಆಗಿತ್ತು. ಅಲ್ಲಿ ಸೀಮೋನನ ಅತ್ತೆಗೆ ಜ್ವರ ಬಂದು ಮಲಗಿರಲಾಗಿ ಅವರು ಆಕೆಯ ಸಂಗತಿ ಆತನಿಗೆ ತಿಳಿಸಿದರು. ಆತನು ಹತ್ತಿರಕ್ಕೆ ಬಂದು ಆಕೆಯ ಕೈಯನ್ನು ಹಿಡಿದು ಎಬ್ಬಿಸಲು ಜ್ವರವು ಆಕೆಯನ್ನು ಬಿಟ್ಟು ಹೋಯಿತು. ಆಕೆಯು ಅವರಿಗೆ ಉಪಚಾರ ಮಾಡಿದಳು. ಜ್ಞಾಪಕದಲ್ಲಿಟ್ಕೊಳ್ರಿ, ಕಪೆರ್ನಹೋಮ್ ಎಂಬ ಪಟ್ಟಣ ಬೈಬಲ್ನಲ್ಲಿ ನೀವು ಯಾವತ್ತೇ ಓದುವಾಗ ಅದು ಪೇತ್ರ ಆಂದ್ರಿಯ ಎಂಬ ಯೇಸುವಿನ ಶಿಷ್ಯರ ಗ್ರಾಮವಾಗಿದೆ. ಅದು ಸಮುದ್ರದ ಹತ್ತಿರದಲ್ಲಿರುತ್ತೆ. ಈ ಕಪೆರ್ನಹೋಮ್ ಎಂಬ ಪ್ರಾಂತ್ಯಕ್ಕೆ ಸೇರಿದವರಾಗಿದ್ರು ಈ ಪೇತ್ರ ಆಂದ್ರಿಯ ಎಂಬುದನ್ನು ಮರೆಯಬೇಡಿ. ಪೇತ್ರನ ಸಹೋದರನೇ ಆಂದ್ರೇಯ, ಯಾಕೋಬನ ಸಹೋದರನು ಯೋಹಾನನು. ಯೋಹಾನನು ಯಾಕೋಬನು ಅಣ್ಣ ತಮ್ಮಂದಿರಾಗಿದ್ದಾರೆ. ಪೇತ್ರ ಆಂದ್ರೇಯ ಅಣ್ಣ ತಮ್ಮಂದಿರಾಗಿದ್ದಾರೆ. ಅದೇ ಸಮಯದಲ್ಲಿ ಯೇಸು ಕ್ರಿಸ್ತನ ತಾಯಿಯಾದ ಮರಿಯಳು, ಯೋಹಾನನ ತಾಯಿ ಇವರಿಬ್ಬರು ಕೂಡ ಅಕ್ಕ ತಂಗಿಯರು ಎಂದು ಬೈಬಲ್ ಪಂಡಿತರ ಅಭಿಪ್ರಾಯವಾಗಿದೆ. ಅಂದರೆ ಯೇಸು ಕ್ರಿಸ್ತನು ಮರಿಯಳಿಗೆ ಜನಿಸಿರೋದಾದರೆ ಮರಿಯಳ ಸಹೋದರಿಗೆ ಜನಿಸಿದಂಥವರೇ ಆಗಿದ್ರು ಈ ಯಾಕೋಬನು ಯೋಹಾನನು. ಅಂದರೆ ವಾಸ್ತವದಲ್ಲಿ ಯಾಕೋಬನು ಯೋಹಾನನು ಯೇಸು ಕ್ರಿಸ್ತನ ಚಿಕ್ಕಮ್ಮನ ಮಕ್ಕಳಾಗಿರ್ಬೇಕು, ಚಿಕ್ಕಮ್ಮಳ ಮಕ್ಕಳು. ಅಂಥವರಿಗೆ ನಾವು ಸಾಧಾರಣವಾಗಿ ಕಸನ್ಸ್ ಅನ್ನುತ್ತೇವಲ್ಲವೇ? ಹಾಗೆಯೇ ಯಾಕೋಬ ಯೋಹಾನರು ಯೇಸು ಕ್ರಿಸ್ತನಿಗೆ ಕಸನ್ಸ್ ಆಗಬೇಕು. ಯೇಸು ಕ್ರಿಸ್ತನು ಕಪೆರ್ನಹೋಮಿನಲ್ಲಿ ಪೇತ್ರನ ಅತ್ತೆಗೆ ಸ್ವಸ್ಥಪಡಿಸಿದ ನಂತರ ಅವರ ಬಾಯಿಂದ ಇವರ ಬಾಯಿಂದ ಆ ವಾರ್ತೆ ಊರಿಗೆಲ್ಲ ಗೊತ್ತಾಯಿತು. ಯೇಸು ಕ್ರಿಸ್ತನು ಸ್ವಸ್ಥಪಡಿಸುವಂತಹ ಅಧಿಕಾರವುಳ್ಳ ದೇವರಾಗಿದ್ದಾರೆಂದು, ಸ್ವಸ್ಥಪಡಿಸುತ್ತಾ ಇದ್ದಾನೆ ಎಂದು ಅವರ ಬಾಯಿಂದ ಇವರ ಬಾಯಿಂದ ಅದು ವ್ಯಾಪಿಸಿಕೊಂಡಿತು. ಸಾಯಂಕಾಲ ಆದ ಕೂಡಲೇ ಆ ಪ್ರಾಂತ್ಯದಲ್ಲಿ ಇರುವಂತಹ ರೋಗಗಳಿಂದ ಬಾಧೆ ಪಡುವಂಥವರೆಲ್ಲರನ್ನು, ದೆವ್ವ ಹಿಡಿದು ಪೀಡಿಸಲ್ಪಡುವಂಥವರೆಲ್ಲರನ್ನು ಯಾರ ಬಳಿಗೆ ಕರೆತಂದ್ರಂತೆ? ಯೇಸುವಿನ ಬಳಿಗೆ ಕರತಂದ್ರಂತೆ. ಯೇಸು ಕ್ರಿಸ್ತನ ಬಳಿಗೆ ಕರೆತಂದಿರುವಂತಹ ವ್ಯಾಧಿಗ್ರಸ್ತರನ್ನು, ರೋಗಸ್ಥರನ್ನು ಎಲ್ಲರನ್ನು ಕೂಡ ಯೇಸು ಕ್ರಿಸ್ತನು ವಾಸಿ ಮಾಡಿದ್ರು. ದೆವ್ವ ಹಿಡಿದಂಥವರನ್ನು ಕೂಡ ಬಿಡಿಸಿದ್ರು. ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿರಿ, ರೋಗವು ದೇವರು ಮನುಷ್ಯನಿಗೆ ಬರಮಾಡುವುದಿಲ್ಲ. ಹಾಗಾದರೆ ರೋಗ ಎಲ್ಲಿಂದ ಬರುತ್ತೆ? ಮನುಷ್ಯನು ಮಾಡಿರುವಂತಹ ಪಾಪದ ನಿಮಿತ್ತವೇ ಮನುಷ್ಯನಿಗೆ ಧಾವಿಸಿದೆ ಈ ರೋಗ. ಅದೇ ಸಮಯದಲ್ಲಿ ನಾವು ತಿನ್ನುವಂತಹ ತಿಂಡಿಯ ನಿಮಿತ್ತ, ಕುಡಿಯುವಂತಹ ನೀರಿನ ನಿಮಿತ್ತ, ಇತರ ದ್ರವಗಳ ನಿಮಿತ್ತ, ಅಂದರೆ ನೀರಾಗಿರಬಹುದು. ಕೆಲವರು ಪಾಪ ನೀರಿನ ಹಾಗೆಯೇ ಸಾರಾಯಿ ಕುಡಿಯುತ್ತಾರೆ, ಬ್ರ್ಯಾಂಡಿ ಕುಡಿಯುತ್ತಾರೆ, ವಿಸ್ಕಿ ಕುಡಿಯುತ್ತಾರೆ, ಹೆಂಡ ಕುಡಿಯುತ್ತಾರೆ. ಹೀಗೆ ಏನೆಲ್ಲ ನೀವು ಕುಡಿಯುತ್ತೀರೋ, ಏನೆಲ್ಲ ನೀವು ತಿನ್ನುತ್ತೀರೋ, ಹಾಗೆ ನೀವು ತಿನ್ನುವ ತಿಂಡಿಯ ನಿಮಿತ್ತ, ಕುಡಿಯುವಂತಹ ದ್ರವದ ನಿಮಿತ್ತ ನಿಮ್ಮ ಆರೋಗ್ಯ ಪ್ರಭಾವಕ್ಕೊಳಗಾಗ್ತದೆ. ಸೊ ರೋಗಗಳಿಗೆ ಪ್ರಧಾನ ಕಾರಣ ಮನುಷ್ಯರ ಅಜಾಗ್ರತೆಯಾಗಿದೆ. ಆರೋಗ್ಯವನ್ನು ಜಾಗರೂಕತೆಯಿಂದ ಇಟ್ಟಿಕೊಳ್ಳದೆ ಕಂಡಿದ್ದೆಲ್ಲ ತಿನ್ನೋದು, ಕಂಡಿದ್ದೆಲ್ಲ ಕುಡಿಯೋದು, ಆರೋಗ್ಯಕರವಾಗಿರದೇ ಇರುವುದನ್ನು ಅದನ್ನು ತಿನ್ನಬೇಕು, ಕುಡಿಯಬೇಕು ಎಂದು ಬಯಸುವಾಗ ಮನುಷ್ಯನಿಗೆ ಅನಾರೋಗ್ಯ ಧಾವಿಸುತ್ತದೆ. ಹಾಗಾಗಿ ನಿಮ್ಮ ಅನಾರೋಗ್ಯಕ್ಕೆ ಕಾರಣ ನೀವು ಮಾಡಿದ ಪಾಪ ಆಗಿರ್ಬೋದು, ನಿಮ್ಮ ಅಜಾಗ್ರತೆ ಆಗಿರ್ಬೋದು, ಇಲ್ಲವೇ ಸರಿಯಾದ ರೀತಿಯಲ್ಲಿ ಜಾಗ್ರತೆ ನೀವು ತೆಗೆದುಕೊಳ್ಳದೇ ಇರುವಂತದ್ದಾಗಿರ್ಬೋದು, ತಿನ್ನಕೂಡದನ್ನು ಕುಡಿಯಕೂಡದನ್ನು ನೀವು ತಿಂದು ಕುಡಿಯೋದರ ನಿಮಿತ್ತ ಕೂಡ ಆಗಿರಬಹುದು.
ಯಾವುದೇನೇ ಆಗಿರಲಿ, ನಿಮಗಿರುವ ರೋಗವನ್ನು ವಾಸಿ ಮಾಡಬಲ್ಲ ಆತನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ಅದೇ ರೀತಿಯಾಗಿ ಆ ದಿನ ಯೇಸುವಿನ ಬಳಿಗೆ ಕರೆತಂದ ರೋಗಿಗಳನ್ನೆಲ್ಲ ಯೇಸು ವಾಸಿ ಮಾಡಿದ್ರು. ನಿನ್ನೆಯ ರಾತ್ರಿಯೆಲ್ಲ ಅದ್ಭುತವಾದ ಸೇವೆಯಾಯಿತು, ಅದ್ಭುತವಾದ ಸೇವೆ ನಡೆದಿತು. ದೇವರು ಮಹತ್ ಕಾರ್ಯಗಳನ್ನು ಮಾಡಿದ್ರು. ಎಷ್ಟರ ಮಟ್ಟಿಗೆ ಆ ಮೀಟಿಂಗ್ ನಡೆದಿತೆಂದು, ಎಷ್ಟೊತ್ತಿನವರೆಗೂ ಆತನು ಪ್ರಾರ್ಥನೆ ಮಾಡಿದನೆಂದು, ಸ್ವಸ್ಥಪಡಿಸಿದನೆಂದು, ದೆವ್ವಗಳನ್ನು ಬಿಡಿಸಿದನೆಂದು ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ. ಆದ್ರೆ ಹೆಚ್ಚು ಸಮಯ ಹಿಡಿದಿರುತ್ತೆ. ನಾನು ಮೀಟಿಂಗ್ಸ್ಗೆ ಹೋದಾಗ ಕೆಲವೊಂದು ಸಂದರ್ಭಗಳಲ್ಲಿ ನನಗೇನಾದ್ರೂ ಸಮಯ ಸಿಕ್ಕರೆ ಒಬ್ಬೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡುವ ಪ್ರಯತ್ನ ಮಾಡ್ತೇನೆ. ಹಾಗೆ ಪ್ರಾರ್ಥನೆ ಮಾಡುವ ಪ್ರಯತ್ನ ಮಾಡಿದರೆ ಅದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗ್ತದೆ, ಕೆಲವೊಮ್ಮೆ ಹನ್ನೆರಡುವರೆ ಒಂದು ಗಂಟೆ ಕೂಡ ಆಗ್ತದೆ. ಆದರೆ ಯೇಸುವಿಗೆ ಎಷ್ಟು ಸಮಯ ಹಿಡಿದಿತ್ತು ಎಂದು ಗೊತ್ತಿಲ್ಲ. ಆದರೆ ಆ ನಂತರ ಯೇಸು ಏನ್ ಮಾಡಿದ್ರು? ಮೂವತ್ತೈದನೇ ವಚನ. ಇದು ನಾವೆಲ್ಲರೂ ಕಲಿಯಬೇಕಾದಂತಹ ಅಮೂಲ್ಯವಾದ ಪಾಠವಾಗಿದೆ. ರಾತ್ರಿ ಅಂದ್ರೆ ಯೇಸು ಸೇವೆ ಮಾಡಿದ ನಿನ್ನೆಯ ರಾತ್ರಿ ದೊಡ್ಡ ಸೇವೆ ನಡೆದಿತ್ತು. ಹಾಗೆ ದೊಡ್ಡ ಸೇವೆ ಮಾಡಿದ ನಂತರ ಯೇಸು ಏನ್ ಮಾಡಿದ್ರು? ಆತನು ಇನ್ನು ಮೊಬ್ಬಾಗಿರುವಾಗಲೇ ಎದ್ದು. ನಿನ್ನೆ ಸಾಯಂಕಾಲ ಬಹಳ ದೊಡ್ಡ ಮೀಟಿಂಗ್ ಸ್ಟಾರ್ಟ್ ಆಯ್ತು. ಅನೇಕ ಜನರ ದೆವ್ವಗಳು ಬಿಟ್ಟು ಹೋದುವು, ಅನೇಕ ಜನರ ರೋಗಗಳು ವಾಸಿಯಾದವು. ಯೇಸುವಿನ ಬಳಿಗೆ ಬಂದ ಅಂತಹ ಒಬ್ಬರನ್ನು ಯೇಸು ಬಿಡಲಿಲ್ಲ, ಎಲ್ಲರಿಗೂ ಯೇಸು ವಾಸಿ ಮಾಡಿದ್ರು. ಹಾಗಾಗಿ ನಿನ್ನೆ ಸಾಯಂಕಾಲ ದೊಡ್ಡ ಸೇವೆ ಮಾಡಿದ್ರು. ಪ್ರಯಾಸದಿಂದ ಕೂಡಿದ ಸೇವೆ, ಪ್ರಾರ್ಥನೆಯಿಂದ ಕೂಡಿದ ಸೇವೆ ಯೇಸು ಮಾಡಿ ಆಯಾಸಗೊಂಡಿರ್ತಾರೆ. ಆದರೆ ಉದಯದಲ್ಲಿ ಇನ್ನು ಮೊಬ್ಬಾಗಿರುವಾಗಲೇ ಎದ್ದೇಳುತ್ತಾರೆ. ಇದೇನು ಯೇಸು ಕ್ರಿಸ್ತನು ಆಯಾಸಗೊಳ್ಳುವುದೇನು? ಎಸ್, ಯೇಸು ಕ್ರಿಸ್ತನು ಪರಿಪೂರ್ಣ ಮಾನವನಾಗಿದ್ದಾರೆ. ಆತನಿಗೂ ಹಸುವೆಯಾಯಿತು. ಶಿಲುಬೆಯಲ್ಲಿ ನೇತಾಡುವಾಗ ಯೇಸು ಏನ್ ಹೇಳುತ್ತಾರೆ ಹೇಳಿ? ದಾಹ ಆಗಿದೆ ಅನ್ನುತ್ತಾರೆ. ಆತನಿಗೂ ದಾಹವಾಯಿತು, ಆತನಿಗೂ ಹಸುವೆಯಾಯಿತು. ಆತನು ಕೂಡ ದಣಿದವನಾಗಿ ಹಡಗಿನ ಮಧ್ಯಭಾಗದಲ್ಲಿ ಹೋಗಿ ಏನ್ ಮಾಡಿದ್ರು? ಆತನು ಮಲಗಿದನು. ಆತನು ಸಂಪೂರ್ಣ ಮಾನವನಂತೆ ಈ ಭೂಮಿಯ ಮೇಲೆ ನಮಗೋಸ್ಕರ ಜೀವಿಸಿ ನಮಗೋಸ್ಕರ ಸಂಚರಿಸಿದ್ರು. ಹಾಗಾಗಿ ಆತನು ಆಯಾಸಗೊಂಡನು. ಆತನಿಗೂ ವಿಶ್ರಾಂತಿ ಬೇಕಾಗಿತ್ತು. ಆತನು ಕೂಡ ರೆಸ್ಟ್ ತೆಗೆದುಕೊಳ್ಳಬೇಕಾಯ್ತು. ಇಲ್ಲಿ ಪಾಯಿಂಟ್ ಏನೆಂದರೆ, ಮಾರ್ನಿಂಗ್ ಆದ ಕೂಡಲೇ ಇನ್ನೂ ಸ್ವಲ್ಪ ಕತ್ತಲೆ ಇರುವಾಗಲೇ ಯೇಸು ಎದ್ರು. ಬೆಳಗಿನ ಜಾವದಲ್ಲಿ ಎದ್ದೇಳುವಂಥದ್ದು ಅದು ದೇವರ ಆಶೀರ್ವಾದ ಹೊಂದಿಕೊಳ್ಳುವಂಥವರಲ್ಲಿ ಕಾಣಿಸಿಕೊಳ್ಳುವಂತಹ ಲಕ್ಷಣ ಆಗಿದೆ. ನಿಮ್ಮಲ್ಲಿ ಯಾರಾದರೂ ಇದ್ದೀರಾ? ದೇವರು ನನ್ನನ್ನು ಆಶೀರ್ವದಿಸಬೇಕು, ನನ್ನ ಗೃಹವನ್ನು ನಿರ್ಮಿಸಬೇಕು, ನಾನು ಮಾಡುವ ವ್ಯಾಪಾರವನ್ನು ಆಶೀರ್ವದಿಸಬೇಕು, ನನ್ನ ಪ್ರಯಾಸ ನಾನು ಮಾಡುವ ಪರಿಚರ್ಯ ದೇವರು ಆಶೀರ್ವದಿಸಬೇಕು ಎಂದು ಯಾರಾದರೂ ಆಶಿಸುವಂಥವರಿದ್ರೆ ಒಮ್ಮೆ ಕೈ ತೋರಿಸುವಿರಾ?
ರೈಟ್. ಹಾಗಾದ್ರೆ ಕೇಳ್ರಿ, ದೇವರು ನಿಜವಾಗ್ಲೂ ನಿಮ್ಮನ್ನು ಆಶೀರ್ವದಿಸಬೇಕು. ನೀವು ಮಾಡುವ ಕೆಲಸದಲ್ಲಿ, ನೀವು ಮಾಡುವಂತಹ ಪರಿಚರ್ಯದಲ್ಲಿ, ನೀವು ಮಾಡುವಂತಹ ಪ್ರಯತ್ನದಲ್ಲಿ ನೀವು ಜಯ ಸಾಧಿಸಬೇಕಾದರೆ ಬೆಳಗಿನ ಜಾವದಲ್ಲಿ ಎದ್ದೇಳುವಂಥದ್ದನ್ನು ಅಭ್ಯಾಸ ಮಾಡಿಕೊಳ್ಳಿರಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಸೋಮಾರಿಗಳನ್ನು ದೇವರು ಆಶೀರ್ವದಿಸುವಂಥದ್ದು ಪ್ರಪಂಚ ಚರಿತ್ರೆಯಲ್ಲಿ ಎಲ್ಲೇ ಆಗಲಿ ಯಾವತ್ತೇ ಆಗಲಿ ನಾವು ನೋಡುವುದೇ ಇಲ್ಲ. ನಿಮ್ಮೊಳಗೆ ಸೋಮಾರಿತನ ಇರೋದಾದರೆ ನೀವು ನಿಮ್ಮ ಸ್ವಂತ ಕೈಯಾರೆ ದೇವರ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತೀರಿ. ಯೆಹೋಶುವನ ಪುಸ್ತಕ ಎಂಟನೇ ಅಧ್ಯಾಯ ಹತ್ತನೇ ವಚನ. ಉದಯದಲ್ಲಿಯೇ ಯೆಹೋಶುವ ಇನ್ನು ಮೊಬ್ಬಾಗಿರುವಾಗಲೇ ಎದ್ದು ಜನರನ್ನು ಒಟ್ಟುಗೂಡಿಸಿದನು. ಯಾವಾಗ ಎದ್ದಿದ್ದನಂತೆ? ಜೋರಾಗಿ ಹೇಳಿ. ನೀವು ಕೂಡ ಜಯ ಸಾಧಿಸಲು ಬಯಸುತ್ತಾ ಇದ್ದೀರಾ? ಹಾಗಾದ್ರೆ ಖಂಡಿತವಾಗಿಯೂ ಬೆಳಗಿನ ಜಾವದಲ್ಲಿಯೇ ಎದ್ದೇಳಬೇಕು. ಜಯ ಸಾಧಿಸಬೇಕು ಅಂದುಕೊಳ್ಳುತ್ತಿರುವಾಗ ಎಂಟು ಗಂಟೆಗೆ ಎದ್ದೇಳೋದು, ಒಂಬತ್ತು ಗಂಟೆಗೆ ಎದ್ದೇಳೋದು, ಅದು ಜಯವನ್ನು ಸ್ವಂತ ಕೈಯಾರೆ ನಾಶನ ಮಾಡಿಕೊಳ್ಳುವಂತದ್ದಾಗಿರುತ್ತೆ. ಕೇಳಿ ಪ್ರಿಯರೇ, ಆಗ ಜಯ ಕೊಡ್ತೇನೆ ಎಂದು ಯೆಹೋವನು ಯೆಹೋಶುವನಿಗೆ ಹೇಳಿದಾಗ ಯೆಹೋಶುವನು ಮಾಡಿದ ಮೊದಲ ಕೆಲಸ ಯಾವುದು ಗೊತ್ತಾ? ಇನ್ನು ಮೊಬ್ಬಾಗಿರುವಾಗಲೇ ಎದ್ದೇಳುತ್ತಾನೆ. ಮೋಶೆಯನ್ನು ದೇವರು ಕರೆಯುತ್ತಾರೆ. ಮೋಶೆ, ಬಂದಿಯಾಳುಗಳಾಗಿರುವ Israel ಪ್ರಜೆಗಳನ್ನು ಬಲವಾಗಿರುವ ಫರೋಹನ ಹಸ್ತದಿಂದ ಬಿಡಿಸುತ್ತೇನೆ, ಫರೋಹನ ಕುತ್ತಿಗೆ ಮಣಿಸುತ್ತೇನೆ, ನನ್ನ ಮಹಾಪ್ರಭಾವ ಶಕ್ತಿ ಎಂಥದೆಂದು ತೋರಿಸಿಕೊಡ್ತೇನೆ. ಮೋಶೆ, ನೀನು ಫರೋಹನ ಮುಂದೆ ಹೋಗು ಅನ್ನುತ್ತಾರೆ. ಎಲ್ಲಿಗೆ ಹೋಗನ್ನುತ್ತಾರೆ? ಫರೋಹನ ಮುಂದೆ ಹೋಗಿ ನಾನು ಹೇಳಂದಿರುವುದನ್ನು ಹೇಳು. ಯಾರ ಮುಂದೆ ಬೇಕಾದರೂ ಹೇಳಬಹುದೇನೋ, ಆದ್ರೆ ದೇಶವನ್ನೇ ಪರಿಪಾಲಿಸುವಂತಹ ಫರೋಹನ ಮುಂದೆ ಹೋಗಿ ಹಾಗೆ ಹೇಳುವಂಥದ್ದು ಅಷ್ಟು ಸುಲಭವಲ್ಲ. ವಿಮೋಚನೆ ಕಾಂಡ. ಮೋಶೆ ಏನ್ ಮಾಡಿದ ನೋಡೋಣ ಬನ್ನಿ. ಎಂಟನೇ ಅಧ್ಯಾಯ ಹದಿನೇಳನೇ ವಚನದಿಂದ, ಆರೋನನು ತನ್ನ ಕೋಲನ್ನು ಹಿಡಿದುಕೊಂಡು ಕೈ ಚಾಚಿ ಆ ದೇಶದ ಧೂಳನ್ನು ಹೊಡೆದಾಗ ಹೇನುಗಳು ಮನುಷ್ಯರ ಮೇಲೆಯೂ ಪ್ರಾಣಿಗಳ ಮೇಲೆಯೂ ಇಳಿದು ಬಂದವು. ಐಗುಪ್ತ್ಯ ದೇಶದಲ್ಲೆಲ್ಲವೂ ಆ ದೇಶದ ಧೂಳಿ ಹೇನಾಗಿ ಮಾರ್ಪಟ್ಟಿತು. ಐಗುಪ್ತ್ಯದ ಮಂತ್ರವಾದಿಗಳು ಕೂಡ ಹೇನುಗಳನ್ನು ಹುಟ್ಟಿಸಬೇಕೆಂದು ತಮ್ಮ ಮಂತ್ರಗಳಿಂದ ಪ್ರಯತ್ನ ಪಟ್ಟರೂ ಕೂಡ ಅದು ಅವರಿಂದ ಆಗಲಿಲ್ಲ. ಹೇನುಗಳು ಮನುಷ್ಯರ ಮೇಲೆಯೂ ಜನರ ಮೇಲೆಯೂ ಇಳಿದು ಬಂದದ್ದರಿಂದ ಅಲ್ಲಿನ ಮಂತ್ರವಾದಿಗಳು ಹೇಳಿರುವ ಮಾತೇನೆಂದರೆ, ಇದು ದೈವ ಶಕ್ತಿಯಾಗಿದೆ, ಇದು ಯೆಹೋವನ ಶಕ್ತಿ.
ನಮ್ಮ ಶಕ್ತಿ ಅಂದ್ರೆ ಮಾನವರ ಶಕ್ತಿಯಾದ ನಮ್ಮ ಶಕ್ತಿ ಯೆಹೋವನ ಶಕ್ತಿಯ ಮುಂದೆ ಎಂದಿಗೂ ನಿಲ್ಲುವುದಿಲ್ಲ ಎಂದು ಖಚಿತವಾಗಿ ಹೇಳಿದ್ರು. ಆದರೆ ಯೆಹೋವನು ಹೇಳಿದ ಪ್ರಕಾರವೇ ಫರೋಹನ ಹೃದಯವು ಕಠಿಣವಾಯಿತು. ಅವನು ಅವರ ಮಾತನ್ನು ಕೇಳಲಿಲ್ಲ. ಹಾಗಾಗಿ ಯೆಹೋವನು ಮೋಶೆಗೆ, ನೀನು ಈಗ ಗಮನ ಕೊಟ್ಟು ಕೇಳಬೇಕು, ನೀನು ಏನಂತಿದೆ ಗಮನ ಕೊಟ್ಟು ಕೇಳಿ, ಗಮನ ಕೊಟ್ಟು ಕೇಳಿ. ಯಾವಾಗ ಎದ್ದೇಳಬೇಕೆಂದು ಹೇಳ್ತಾರೆ ದೇವರು? ಯಾವಾಗ ಎದ್ದೇಳು ಅನ್ನುತ್ತಾರೆ ಮೋಶೆಗೆ? ಯಾವಾಗ ಎದ್ದೇಳು ಅನ್ನುತ್ತಾರೆ ನಮಗೆ? ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ತಡ ಮಾಡಿ ಎದ್ದೇಳುವಂಥವರು? ಆರಾದ್ರೂ ಎದ್ದೇಳೋದಿಲ್ಲ, ಏಳಾದ್ರೂ ಎದ್ದೇಳೋದಿಲ್ಲ. ಮೇಲಿಂದ ಅಲಾರಾಮ್ ಕೂಡ ಇಟ್ಕೊಳ್ತಾರೆ. ಬೆಳಕಾಗಿದೆ ಎಂದು ತಿಳಿಯಬೇಕಾದ್ರೆ ಪಾಪ ಸಾಧಾರಣವಾಗಿ ಇವರಿಗೆ ಗೊತ್ತಾಗಲ್ಲ. ದಯವಿಟ್ಟು ಗಮನಿಸಿ. ಕೋಳಿ ಹುಂಜಕ್ಕೆ ಗೊತ್ತಾಗುತ್ತೆ, ಕೋಳಿಗೆ ಗೊತ್ತಾಗುತ್ತೆ, ಮನೆಯೊಳಗೆ ಮನೆ ಹೊರಗೆ ಇರುವಂತಹ ನಾಯಿಗೂ ಗೊತ್ತಾಗುತ್ತೆ ಏನೆಂದು? ಏನು ಹೇಳಿ? ಬೆಳಗಾಗಿದೆ ಎಂದು. ಗುಬ್ಬಿಗೆ ಗೊತ್ತಾಗುತ್ತೆ, ಪಕ್ಷಿಗಳಿಗೆ ಗೊತ್ತಾಗುತ್ತೆ ಬೆಳಗಾಗಿದೆ ಎಂದು. ಕೆಲವೊಂದು ಜನ ಸೋಮಾರಿಗಳಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಬೆಳಗಾಗಿದೆ ಎಂದು ಗೊತ್ತಾಗಲ್ಲ, ಸಮಯ ಏಳಾಗಿದೆಯೋ ಎಂಟಾಗಿದೆಯೋ ಎಂದು ಗೊತ್ತಾಗಲ್ಲ. ಇದೀರಾ ನಮ್ಮ ಮಧ್ಯೆ ಅಂಥವ್ರು ಯಾರಾದ್ರೂ? ಅಂಥವ್ರು ಉದ್ಧಾರ ಆಗಲ್ಲ. ಅಂಥವ್ರು ತಮ್ಮ ಜೀವಿತದಲ್ಲಿ ಜಯ ಸಾಧಿಸುವುದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ, ಪ್ರಯೋಜಕರಾಗಿ ಅನೇಕರಿಗೆ ಉಪಯೋಗ ಕೂಡ ಆಗೋದಿಲ್ಲ. ನಿಮಗೇನು ಅರ್ಥ ಆಗುತ್ತೆ? ಯೆಹೋಶುವನಿಗೆ ದೇವರು ಹೇಳ್ತಿದ್ದಾರೆ, ಗತಕಾಲದಲ್ಲಿ ನೀನು ಸೋತು ಹೋಗಿದಿ ಪರವಾಗಿಲ್ಲ, ಆದರೆ ಆ ಸೋಲಿನಲ್ಲಿಯೇ ನೀನು ಇರಬೇಕಾದ ಅಗತ್ಯವಿಲ್ಲ. ಎದ್ದೇಳು, ಮುಂದಕ್ಕೆ ಸಾಗು ಎಂದು ಹೀಗೆ ದೇವರು ಯೆಹೋವನಿಗೆ ಧೈರ್ಯಪಡಿಸಿದಾಗ ಧೈರ್ಯವನ್ನು ತಂದುಕೊಂಡಂತಹ, ದೃಢವಾಗಿ ಮುಂದಕ್ಕೆ ಹೋಗಿ ಜಯ ಸಾಧಿಸಬೇಕಂದುಕೊಂಡ ಯೆಹೋಶುವನು ಮಾಡಿದ್ದೇನೆಂದರೆ ಬೆಳಗಿನ ಜಾವದಲ್ಲಿಯೇ ಎದ್ದ ಜಯ ಸಾಧಿಸುವುದಕ್ಕಾಗಿ. ಟು ಮೋಶೆಗೆ ದೇವರು ಹೇಳ್ತಿದ್ದಾರೆ, ನನ್ನ ಮಹಿಮೆಯನ್ನು ನನ್ನ ಪ್ರಭಾವವನ್ನು ಫರೋಹನಿಗೆ ತೋರಿಸುತ್ತೇನೆ. ನೀನು ಫರೋಹನನ್ನು ಎದುರುಗೊಳ್ಳು. ಎದುರುಗೊಳ್ಳಬೇಕಾದರೆ ನೀನು ಯಾವಾಗ ಎದ್ದೇಳಬೇಕು? ಬೆಳಗ್ಗಿನ ಜಾವದಲ್ಲಿಯೇ. ಮೋಶೆ, ನನ್ನ ಮಹಿಮೆಯನ್ನು ನೋಡಬೇಕನ್ನುತ್ತಾ ಇದೀಯಾ? ಹಾಗಾದರೆ ನೀನು ಬೆಳಗಿನ ಜಾವದಲ್ಲಿಯೇ ಎದ್ದೇಳಬೇಕು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನಿಮ್ಮ ಜೀವಿತದಲ್ಲಿ ದೇವರ ಮಹಿಮೆಯನ್ನು ನೋಡಬೇಕು, ನಿಮ್ಮ ಕುಟುಂಬದಲ್ಲಿ ದೇವರ ಆಶೀರ್ವಾದ ನೋಡಬೇಕು, ನಿಮ್ಮ ಉದ್ಯೋಗದಲ್ಲಿ ದೇವರ ಅಭಿವೃದ್ಧಿಯನ್ನು ನೋಡಬೇಕು, ನಿಮ್ಮ ವ್ಯಾಪಾರದಲ್ಲಿ ದೇವರ ದಿವ್ಯ ಆಶೀರ್ವಾದ ನೋಡಬೇಕೆಂದು ಬಯಸುವಂತವರಿದ್ದೀರಾ? ಹಾಗಾದ್ರೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಮೂರು, ಆದಿಕಾಂಡ. ಆ ಸಂಗತಿಗಳೆಲ್ಲ ನಡೆದ ನಂತರ ದೇವರು ಅಬ್ರಹಾಮನನ್ನು ಪರಿಶೋಧಿಸಿದ್ರು. ಏನ್ ಮಾಡಿದ್ರು? ಶೋಧಿಸಿದರು, ಪರಿಶೋಧಿಸಿದರು. ಗಮನಿಸಿ ಪ್ರಿಯರೇ, ದೇವರು ಮನುಷ್ಯರನ್ನು ಶೋಧಿಸುವುದಿಲ್ಲ, ಸೈತಾನನ್ನು ಶೋಧಿಸ್ತಾನೆ. ಆದರೆ ಮನುಷ್ಯನಿಗೆ ದೇವರು ಏನ್ ಮಾಡ್ತಾರೆ? ಪರಿಶೋಧಿಸುತ್ತಾರೆ, ಪರೀಕ್ಷಿಸುತ್ತಾರೆ. ದೇವರು ನಿಮ್ಮನ್ನು ನನ್ನನ್ನು ಪರೀಕ್ಷಿಸುತ್ತಾ ಇರುವಾಗ ನಾವು ಎಷ್ಟು ಪ್ರಯೋಜನವಿಲ್ಲದವರಾಗಿದ್ದೇವೆಂದು ಬಯಲುಪಡಿಸಬೇಕು ಎನ್ನುವಂಥದ್ದು ದೇವರ ಉದ್ದೇಶ ಅಲ್ಲ ಪ್ರಿಯರೇ. ನಮ್ಮ ನಂಬಿಕೆ ಎಷ್ಟು ದೊಡ್ಡದಾಗಿದೆ ಎಂದು ಲೋಕಕ್ಕೆ ನಿರೂಪಿಸಬೇಕು ಎಂದು ದೇವರು ನಮ್ಮನ್ನು ಪರೀಕ್ಷಿಸುತ್ತಾರೆ. ಅದಕ್ಕಾಗಿಯೇ ಇಲ್ಲಿ ದೇವರು ಅಬ್ರಹಾಮನನ್ನು ಪರೀಕ್ಷಿಸುತ್ತಿದ್ದಾರೆ, ಪರಿಶೋಧಿಸುತ್ತಿದ್ದಾರೆ. ಏನ್ ಮಾಡಿದ್ರು ದೇವರು? ಹೇಗೆಂದರೆ, ಆತನು ಅಬ್ರಹಾಮನೇ ಎಂದು ಕರೆದ ಕೂಡಲೇ ಅವನು ಚಿತ್ತೈಸು ಪ್ರಭುವೇ ಅಂದನು. ಆಗ ಆತನು ನಿನಗಿರುವಂತಹ ಒಬ್ಬನೇ ಮಗನನ್ನು, ಅಂದರೆ ನೀನು ಪ್ರೀತಿಸುವಂತಹ ಇಸಾಕನನ್ನು ತೆಗೆದುಕೊಂಡು ಮೋರಿಯಾ ದೇಶಕ್ಕೆ ಹೋಗಿ ಅಲ್ಲಿ ನಾನು ನಿನಗೆ ತೋರಿಸಿಕೊಡುವಂತಹ ಬೆಟ್ಟಗಳಲ್ಲಿ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅರ್ಪಿಸು. ಅಬ್ರಹಾಮನೇ, ಅಬ್ರಹಾಮನೇ ಎಂದು ಕರೆದಾಗ, ಚಿತ್ತೈಸು ಪ್ರಭುವೇ. ಗತಕಾಲದಲ್ಲಿ ಯಾವತ್ತೇ ದೇವರು ಪ್ರತ್ಯಕ್ಷನಾದಾಗ ದೇವರು ತಾನು ಮಾಡಿದ ವಾಗ್ದಾನ ಜ್ಞಾಪಕ ಮಾಡಿಕೊಳ್ಳುತ್ತಾ ಹೇಗೆ ಆಶೀರ್ವದಿಸಲಿಕ್ಕಿದ್ದಾರೆಂದು, ಯಾವ ರೀತಿ ಆಶೀರ್ವದಿಸಲಿಕ್ಕಿದ್ದಾರೆಂದು ದೇವರು ಅಬ್ರಹಾಮನಿಗೆ ತಿಳಿಯಪಡಿಸುವುದಕ್ಕಾಗಿ ಪ್ರತ್ಯಕ್ಷನಾಗ್ತಾ ಇದ್ರು. ಅಬ್ರಹಾಮನೇ, ನಿನಗೆ ದೊಡ್ಡ ಸಂತತಿಯನ್ನು ಕೊಡ್ತೇನೆ, ಆಕಾಶದ ನಕ್ಷತ್ರದ ಹಾಗೆ ನಿನ್ನ ಸಂತಾನವನ್ನು ವಿಸ್ತರಿಸುತ್ತೇನೆ, ವಿಸ್ತಾರಗೊಳಿಸುತ್ತೇನೆ. ಅಬ್ರಹಾಮನೇ, ನಿನ್ನ ಮಗನಿಗೆ ಇಸಾಕನೆಂದು ಹೆಸರಿಡಬೇಕು. ಅಬ್ರಹಾಮನೇ, ಮುಂದಿನ ವರ್ಷ ಇದೇ ಕಾಲದಲ್ಲಿ ನಿನ್ನ ಕೈಯಲ್ಲಿ ಮುದ್ದಾದ ಮಗನಿರ್ತಾನೆ. ಅಬ್ರಹಾಮನೇ, ನನ್ನ ಮುಂದೆ ನಿಂದಾರಹಿತನಾಗಿ ನೀನು ಜೀವಿಸು. ನಾನು ಸರ್ವಶಕ್ತನಾದ ದೇವರು, ನಿನ್ನನ್ನು ನಾನು ಆಶೀರ್ವದಿಸಲಿಕ್ಕಿದ್ದೇನೆ. ಇದಕ್ಕಿಂತ ಮುಂಚೆ ದೇವರು ಯಾವತ್ತೇ ಅಬ್ರಹಾಮನಿಗೆ ಪ್ರತ್ಯಕ್ಷನಾಗಿ ಮಾತಾಡಿದರು? ಅಬ್ರಹಾಮನಿಗೆ ಎಷ್ಟೋ ಧೈರ್ಯ ಕೊಡುವಂತಹ ದೇವರ ಮಾತುಗಳನ್ನು ಅಬ್ರಹಾಮನು ಕೇಳುತ್ತಾ ಇದ್ದ. ದೇವರು ಹೇಳಿದಂತೆಯೇ ವಾಗ್ದಾನದ ಮಗನನ್ನು ಕೊಡ್ತಾರೆ. ಅವನ ಹೆಸರೇ ಇಸಾಕನು. ಈಗ ಈ ಇಸಾಕನು ಹುಟ್ಟಿ ಹದ್ನಾಲ್ಕು, ಹದಿನೈದು, ಹದಿನಾರು ವರ್ಷಗಳು ಕಳೆದವು. ಈಗ ಅಬ್ರಹಾಮನ ಜೀವಿತದಲ್ಲಿ ಅವನ ಕೋರಿಕೆ ನೆರವೇರಿತು. ಅದ್ಭುತನಾದ ಮಗನು ಅವನ ಕಣ್ಮುಂದೆಯೇ ಎಣ್ಣೆ ಮರದ ಸಸಿಯಂತೆ ಬೆಳೆಯುತ್ತಾ ಇದ್ದನು. ಅವನ ಕಣ್ಣೆಲ್ಲ ಇಸಾಕನ ಮೇಲಿತ್ತು, ಅವನ ಮನಸ್ಸೆಲ್ಲ ಇಸಾಕನ ಮೇಲಿತ್ತು. ಏಕೈಕ ಮಗನಾಗಿದ್ದನು. ಎಷ್ಟೋ ಸಂತೋಷಿಸಿದ. ಆಸ್ತಿಯೇನು ಕಡಿಮೆ ಇರಲಿಲ್ಲ, ಅಂತಸ್ತೇನು ಕಡಿಮೆ ಇರಲಿಲ್ಲ.
ಎಲ್ಲವೂ ಇದ್ವು. ಒಂದು ಕಾಲದಲ್ಲಿ ಮಕ್ಕಳೇ ಇಲ್ಲದಂತಹ ಅಬ್ರಹಾಮ ಸಾರಳ ಜೀವಿತದಲ್ಲಿ ಈಗ ಮುದ್ದಾದ ಸುಂದರವಾದ ಮಗನು ತಮ್ಮ ಕಣ್ಮುಂದೆಯೇ ಬೆಳೆಯುತ್ತಾ ಆಟ ಆಡುತ್ತಾ ಬೆಳೆಯುವಾಗ ಎಷ್ಟೋ ಸಂತೋಷಿಸುತ್ತಾರೆ. ಇಷ್ಟು ಸಾಕು ದೇವರೇ ನಮ್ಮ ಜೀವಿತಕ್ಕೆ. ನಮ್ಮ ಜೀವಿತದಲ್ಲಿ ಯಾವುದು ಕೊರತೆ ಇತ್ತೋ ಆ ಕೊರತೆಯನ್ನು ನೀಗಿಸಿದ್ದೀರಿ, ನಮ್ಮ ಕಣ್ಣೀರನ್ನು ಒರೆಸಿದ್ದೀರಿ, ನಮ್ಮ ಅವಮಾನವನ್ನು ಘನತೆಯಾಗಿ ಮಾರ್ಪಡಿಸಿದ್ದೀರಿ, ಅದ್ಭುತನಾದ ವಾಗ್ದಾನ ಪುತ್ರನನ್ನು ಕೊಟ್ಟಿದ್ದೀರಿ. ಅದಕ್ಕಿಂತ ಇನ್ನೇನು ಬೇಕು ದೇವರೇ ಎಂದು ಹೀಗೆ ಸಂತೋಷದಿಂದ ಸಂಭ್ರಮದಿಂದ ಅವರು ಜೀವಿಸುತ್ತಿರುವ ಆ ವರ್ಷದಲ್ಲಿ ಸಡನ್ ಆಗಿ ದೇವರು ಪ್ರತ್ಯಕ್ಷನಾಗಿ ಅಬ್ರಹಾಮನೇ ಎಂದು ಕರೆದಾಗ ನಾನು ಅಂದುಕೊಳ್ತೇನೆ, ಅಬ್ರಹಾಮನು ತನ್ನ ಮಗನನ್ನು ಪ್ರೀತಿಸುವಂತಹ ವಿಧಾನ ಕಂಡಾಗ ದೇವರಿಗೂ ಅನಿಸಿತ್ತೇನೋ ಅಬ್ರಹಾಮನಿಗೆ ಪರೀಕ್ಷಿಸಬೇಕೆಂದು. ಅಷ್ಟಕ್ಕೂ ಅಬ್ರಹಾಮನು ಅವನಿಗೆ ಒಬ್ಬ ಮಗನನ್ನು ಕೊಟ್ಟಂತಹ ನನ್ನನ್ನು ಪ್ರೀತಿಸುತ್ತಾನೋ ಇಲ್ಲವೇ ನಾನು ಕೊಟ್ಟಂತಹ ಮಗನನ್ನೇ ಹೆಚ್ಚು ಪ್ರೀತಿಸುತ್ತಾನೋ ಎಂದು ಪರೀಕ್ಷಿಸೋಣ. ಕೇಳಿ ಸಹೋದರ ಸಹೋದರಿಯರೇ, ನಾವು ಪ್ರಾರ್ಥನೆ ಮಾಡುವಾಗ ನಮಗಿರುವ ಅವಶ್ಯಕತೆಗಳು ತೀರಿಸು ದೇವರೇ ಎಂದು ಕರ್ತನಿಗೆ ಬೇಡಿಕೊಳ್ಳುತ್ತೇವೆ. ದೇವರು ನಮಗೆ ಕೊಟ್ಟಂತಹ ವರವನ್ನು ನಾವು ಪ್ರೀತಿಸಬೇಕೋ ಇಲ್ಲವೇ ವರ ಕೊಟ್ಟಂತಹ ದೇವರನ್ನು ನಾವು ಪ್ರೀತಿಸಬೇಕೋ? ಏನಂತೀರಿ ನೀವು? ನಮಗೆ ಅಂತ ಒಂದು ಜೀವಿತ ಕೊಟ್ಟ ದೇವರನ್ನು ಪ್ರೀತಿಸಬೇಕೋ ಅಥವಾ ನಮ್ಮ ಜೀವಿತವನ್ನೇ ಪ್ರೀತಿಸಬೇಕೋ ಹೇಳ್ರಿ? ನಮ್ಮನ್ನೇ ನಾವು ಬಹಳ ಪ್ರೀತಿ ಮಾಡಿಕೊಳ್ತೇವೆ, ನಾವಂದ್ರೆ ನಮಗೆ ಬಹಳ ಇಷ್ಟ. ಆದರೆ ನಮಗೆ ನಮ್ಮದೇ ಆದ ಒಂದು ಜೀವಿತ ಕೊಟ್ಟಿರುವ, ಜೀವಿಸುವುದಕ್ಕಾಗಿ ಒಂದು ಅವಕಾಶ ಕೊಟ್ಟಿರುವ ದೇವರನ್ನು ಹೆಚ್ಚು ಪ್ರೀತಿಸಬೇಕೋ ಇಲ್ಲವೇ ಆತನು ಕೊಟ್ಟ ಜೀವಿತವನ್ನೇ ಪ್ರೀತಿಸಬೇಕೋ? ನಾವು ಸಾಧಾರಣವಾಗಿ ನಮ್ಮನ್ನು ನಾವೇ ಹೆಚ್ಚು ಪ್ರೀತಿ ಮಾಡಿಕೊಳ್ತೇವೆ, ದೇವರಿಗಿಂತಲೂ ಹೆಚ್ಚು ನಮ್ಮನ್ನೇ ಪ್ರೀತಿ ಮಾಡಿಕೊಳ್ತೇವೆ. ವಾಸ್ತವ ಅದು, ಒಪ್ಪಿಕೊಳ್ಳಲೇಬೇಕು. ಆದರೆ ಅದು ಕ್ಷೇಮವಲ್ಲ. ದೇವರಿಗಿಂತಲೂ ಹೆಚ್ಚಾಗಿ ನಾವು ಯಾವುದನ್ನೇ ಪ್ರೀತಿ ಮಾಡುವಾಗ, ಯಾವುದನ್ನೇ ಹೆಚ್ಚಾಗಿ ಪ್ರೀತಿಸುವಾಗ ಅದು ನಮಗೆ ದುಃಖವನ್ನು ಹುಟ್ಟಿಸುತ್ತದೆ. ಅರ್ಥವಾಗ್ತಿದೆಯಾ? ದೇವರಿಗಿಂತಲೂ ಬೇರೆ ಏನನ್ನೇ ಆಗಲಿ ನೀವು ಹೆಚ್ಚಾಗಿ ಪ್ರೀತಿಸುವಾಗ ಅದು ನಿಮಗೆ ದುಃಖ ಉಂಟು ಮಾಡುತ್ತದೆ. ಕೆಲವೊಂದು ಜನ ತಮಗಿರುವಂತಹ ಅಂದವನ್ನು ಪ್ರೀತಿಸ್ತಾರೆ. ಯಾವಾಗ ನೋಡಿದ್ರು ಹೋಗಿ ಕನ್ನಡಿಯ ಮುಂದೆ ನೋಡಿಕೊಳ್ತಾರೆ. ತಮ್ಮ ಅಂದವನ್ನು ನೋಡಿಕೊಂಡು ಬಹಳವಾಗಿ ಹಿಗ್ಗುತ್ತಾರೆ, ಬಹಳವಾಗಿ ಖುಷಿ ಪಡುತ್ತಾರೆ. ಆದರೆ ಅದನ್ನು ಕೊಟ್ಟಿದ್ದು ಯಾರು? ಆ ರೂಪರೇಖೆ ಕೊಟ್ಟಿದ್ದು ಯಾರು? ಅಂಥ ಬಣ್ಣ ಕೊಟ್ಟಿದ್ದು ಯಾರು? ದೇವರೇ ಅಲ್ಲವೋ? ನಿಮ್ಮನ್ನು ನೀವು ಕನ್ನಡಿಯಲ್ಲಿ ನೋಡಿಕೊಳ್ಳುವಾಗ, ಕೇಳಿ ಸಹೋದರ ಸಹೋದರಿಯರೇ, ದಯವಿಟ್ಟು ಕನ್ನಡಿಯಲ್ಲಿ ನಿಮ್ಮನ್ನು ನೀವು ನೋಡಿಕೊಳ್ಳುವಾಗ ಸುಮ್ಮನೆ ಹಿಗ್ಗಬೇಡಿರಿ. ನಿಮಗೆ ಅಷ್ಟು ಸುಂದರವಾದ ಆಕಾರ ಕೊಟ್ಟಂತಹ ದೇವರನ್ನು ಸ್ತುತಿಸಿರಿ, ಆತನನ್ನು ಘನಪಡಿಸಿರಿ.
ಕೆಲವೊಂದು ಸಂದರ್ಭಗಳಲ್ಲಿ ಸುಂದರವಾದ ಹುಡುಗರು ಬರ್ತಾರೆ, ಸುಂದರವಾಗಿರುವ ಹುಡುಗಿಯರು ಬರ್ತಾರೆ. ಬಂದು ಹೇಳ್ತಾರೆ, ಅಣ್ಣ ನನ್ನ ಜೀವಿತ ನಾಶವಾಗಿ ಹೋಯ್ತಣ್ಣ, ನಾಯಿ ಹರಿದು ಬಿಟ್ಟ ತಿಪ್ಪೆ ಎಲೆ ಅಂತಾಗಿದೆ ಅಣ್ಣ ಅಂದಾಗ ಏನಾಯ್ತು ಎಂದು ಕೇಳಿದೆ. ನನ್ನ ಅಂದವನ್ನು ಆಧಾರ ಮಾಡಿಕೊಂಡು ಬಹಳವಾಗಿ ಹಿಗ್ಗುತ್ತಾ ಇದ್ದೆ. ನನಗೆ ಯಾವ ಕೊರತೆ ಇಲ್ಲ, ನಾನೇನ್ ಬೇಕಾದರೂ ಮಾಡಬಲ್ಲೆ ಎಂಬುದಾಗಿ ನನ್ನ ಅಂದದ ನಿಮಿತ್ತ ನಾನು ಬಹಳ ಗರ್ವ ಪಡುವವನು, ಗರ್ವ ಪಡುವವಳು ಆಗಿದ್ದೆ. ಆ ಅಂದವೇ ನನ್ನ ಜೀವಿತವನ್ನು ನಾಶನ ಮಾಡಿತಣ ಎಂದು ಹೇಳಿದ್ರು. ಎಸ್, ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ಈ ದಿನ ನೀವು ಯಾವುದನ್ನು ಹೆಚ್ಚಾಗಿ ಪ್ರೀತಿಸುತ್ತೀರೋ, ನಿಮ್ಮ ಅಂದವನ್ನು ಹೆಚ್ಚಾಗಿ ಪ್ರೀತಿಸುತ್ತಾ ಇದ್ದೀರಾ, ಅದು ಒಂದಲ್ಲ ಒಂದು ದಿವಸ ನಿಮಗೆ ದುಃಖವನ್ನುಂಟು ಮಾಡುತ್ತೆ. ನಿಮ್ಮ ಮಗನಿಗಾಗಲಿ ಮಗಳಿಗಾಗಲಿ ದೇವರಿಗಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ, ಅವರು ಖಚಿತವಾಗಿಯೂ ನಿಮ್ಮ ಜೀವಿತದಲ್ಲಿ ದುಃಖವನ್ನು ತರ್ತಾರೆ. ನಿಮಗಿರುವ ಉದ್ಯೋಗ ದೇವರಿಗಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ, ಆ ಉದ್ಯೋಗ ಖಚಿತವಾಗಿ ಒಂದು ದಿನ ನಿಮಗೆ ಬಹಳ ಮಾನಸಿಕ ಕ್ಷೋಭೆಯನ್ನು ತರುತ್ತೆ. ಹೀಗೆ ದೇವರಿಗಿಂತಲೂ ಹೆಚ್ಚಾಗಿ ಯಾವುದನ್ನು ನೀವು ಪ್ರೀತಿಸ್ತಾ ಇದ್ದೀರಿ ಎಂದು ನನಗೆ ಗೊತ್ತಿಲ್ಲ. ಆದ್ರೆ ಕೇಳಿ ಸಹೋದರ ಸಹೋದರಿಯರೇ, ದೇವರಿಗಿಂತಲೂ ಹೆಚ್ಚಾಗಿ ನೀವು ಏನೇ ಪ್ರೀತಿ ಮಾಡಿದ್ರೂ ಸಹ ಅದು ನಿಮ್ಮ ಜೀವಿತದಲ್ಲಿ ಕೊನೆಗೊಳ್ಳದ ಶೋಕೆಯನ್ನು ಹಾಗೆಯೇ ದುಃಖವನ್ನು ತರುತ್ತೆ. ಮಹಾಪರಿಶುದ್ಧನಾದ ನಮ್ಮ ಪ್ರಿಯ ಪರಲೋಕದ ತಂದೆಯೇ, ಯೇಸಯ್ಯ, ನಿಮಗಿಂತಲೂ ಈ ಲೋಕದಲ್ಲಿ ಬೇರೆ ಯಾವುದು ಕೂಡ ನಮಗೆ ಹೆಚ್ಚಿನದಾಗಿರಬಾರದು, ಯಾರು ಕೂಡ ನಮಗೆ ಹೆಚ್ಚಿನವರಾಗಬಾರದು. ದೇವರೇ, ಬೆಳಗಿನ ಜಾವದಲ್ಲಿಯೇ ಎದ್ದು ದೇವರೇ ಯೆಹೋಶುವನ ಹಾಗೆ ಜಯ ಸಾಧಿಸುವುದಕ್ಕಾಗಿ, ಮೋಶೆಯ ಹಾಗೆ ನಿಮ್ಮ ಮಹಿಮೆಯನ್ನು ನೋಡುವುದಕ್ಕಾಗಿ, ಅಬ್ರಹಾಮನ ಹಾಗೆ ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಿದ್ದೇವೆ ಎಂದು ನಿರೂಪಿಸುವುದಕ್ಕಾಗಿ, ಯೇಸುವಿನ ಹಾಗೆ ನಮ್ಮ ದಿನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸುವುದಕ್ಕಾಗಿ ಅಂತಹ ಕೃಪೆ ದಯಪಾಲಿಸಿರಿ ದೇವರೇ, ಅಂತಹ ಮನಸ್ಸನ್ನು ದಯಪಾಲಿಸಿರಿ. ಪ್ರತಿಯೊಂದು ದಿನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸಬೇಕು, ಪ್ರತಿಯೊಂದು ದಿನವನ್ನು ನಿಮ್ಮೊಂದಿಗೆ ಮುಗಿಸಬೇಕು. ಮಧ್ಯದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ನೀವು ಅನುಗ್ರಹಿಸುವಂತಹ ಜಯವನ್ನು ಸ್ವಾಧೀನ ಮಾಡಿಕೊಳ್ಳಬೇಕು. ಅಂತಹ ಕೃಪೆ ನಮಗೆ ದಯಪಾಲಿಸಿರಿ ದೇವರೇ. ಹಾಗೆಯೇ ನಾವು ಮತ್ತಷ್ಟು ಹೆಚ್ಚು ಆತ್ಮಿಕರಾಗಿ, ಪರಿಶುದ್ಧರಾಗಿ, ನಿಮಗೆ ಅಂಗೀಕಾರವಾಗಿ, ನಿಮ್ಮ ಚಿತ್ತಾನುಸಾರವಾಗಿ ನಾವು ಜೀವಿಸುವ ಹಾಗೆ ಸಹಾಯ ಮಾಡಿರಿ. ನಿಮಗೆ ವಿರುದ್ಧವಾದ ಕಾರ್ಯಗಳಾಗಲಿ, ಯೋಚನೆಯಾಗಲಿ, ನೋಟವಾಗಲಿ ನಮ್ಮೊಳಗೆ ಎಂದಿಗೂ ಇರಬಾರದು ದೇವರೇ. ಪರಿಶುದ್ಧವಾದ ಜೀವಿತವನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಆಮೆನ್.